ನಿಮಗಿದು ಗೊತ್ತಾ? ಬಾತ್ ರೂಂ, ವಾಶ್ ರೂಂ, ರೆಸ್ಟ್ ರೂಂ, ಟಾಯ್ಲೆಟ್ ನಡುವಿನ ವ್ಯತ್ಯಾಸಗಳೇನು? ಅನೇಕ ಜನರು ಬಾತ್ ರೂಂ, ವಾಶ್ ರೂಂ, ರೆಸ್ಟ್ ರೂಂ ಹಾಗೂ ಟಾಯ್ಲೆಟ್ ಇವುಗಳನ್ನು ಒಂದೇ ಎಂದು ಪರಿಗಣಿಸುತ್ತಾರೆ, ಆದರೆ ಅವುಗಳು ತಪ್ಪು. ಇವುಗಳ ನಡುವೆ ಅನೇಕ ವ್ಯತ್ಯಾಸವಿದೆ. ಪ್ರತಿ ಮನೆಯಲ್ಲೂ ಸ್ನಾನಗೃಹ, ಶೌಚಾಲಯ ಎನ್ನುವುದು ಇದ್ದೇ ಇರುತ್ತದೆ. ಹೆಚ್ಚಿನ ಜನರು ಸಾಮಾನ್ಯವಾಗಿ ಇದೊಂದು ವಿಚಾರದ ವ್ಯತ್ಯಾಸವನ್ನು ತಿಳಿದಿರುವುದಿಲ್ಲ. ಆದರೆ ಅನೇಕ ಜನರು ಸ್ನಾನಗೃಹ ಅಥವಾ ಶೌಚಾಲಯವನ್ನು ವಾಶ್ ರೂಮ್ ಅಥವಾ ರೆಸ್ಟ್ ರೂಮ್ ಎಂದು ಕರೆಯುತ್ತಾರೆ. ಬಾತ್ರೂಮ್, ವಾಶ್ರೂಮ್, ರೆಸ್ಟ್ರೂಮ್ ಮತ್ತು ಟಾಯ್ಲೆಟ್ ಅನ್ನು ಒಂದೇ ಎಂದು ಪರಿಗಣಿಸುತ್ತಾರೆ. ಆದರೆ ಈ ನಾಲ್ಕು ವಿಷಯಗಳು ವಿಭಿನ್ನವಾಗಿವೆ. ಈಗ ಮೆಟ್ರೋ ನಗರಗಳಲ್ಲಿ ಬಹುಮಹಡಿ ಕಟ್ಟಡಗಳು, ಹೋಟೆಲ್ಗಳು, ಮಾಲ್ಗಳು ಇತ್ಯಾದಿಗಳಲ್ಲಿ ವಿವಿಧ ರೀತಿಯ ಡಿಸೈನರ್ ಸ್ನಾನಗೃಹಗಳು, ವಾಶ್ರೂಮ್ಗಳು, ಶೌಚಾಲಯಗಳನ್ನು ನಿರ್ಮಿಸಲಾಗುತ್ತಿದೆ. ಬಾತ್ ರೂಂ, ವಾಶ್ ರೂಂ, ಟಾಯ್ಲೆಟ್ ಮತ್ತು ರೆಸ್ಟ್ ರೂಮ್ ನಡುವಿನ ವ್ಯತ್ಯಾಸವೇ ಗೊತ್ತಿಲ್ಲದ ಅನೇಕ ಜನರಿರುತ್ತಾರೆ. ಇದನ್ನು ಯಾವುದಕ್ಕೆ ಬಳಸಲಾಗಿದೆ ಎಂಬುದರ ಕುರಿತು ನೀವು ಗೊಂದಲಕ್ಕೊಳಗಾಗಬಹುದು. ವಾಶ್ರೂಮ್, ಟಾಯ್ಲೆಟ್, ರೆಸ್ಟ್ರೂಮ್ ಇವು ಇಂಗ್ಲಿಷ್ ಭಾಷೆಯ ಪದಗಳು. ಅವುಗಳ ಅರ್ಥವೂ ಅವುಗಳ ಬಳಕೆಯ ಮೇಲೆ ಅವಲಂಬಿತವಾಗಿದೆ. ಪ್ರತಿಯೊಂದಕ್ಕೂ ವಿಭಿನ್ನ ಸೌಲಭ್ಯಗಳಿವೆ. ಆದ್ದರಿಂದ ಬಾತ್ರೂಮ್, ವಾಶ್ರೂಮ್, ಟಾಯ್ಲೆಟ್ ಮತ್ತು ರೆಸ್ಟ್ ರೂಮ್ ನಡುವಿನ ವ್ಯತ್ಯಾಸವನ್ನು ಅರ್ಥಮಾಡಿಕೊಳ್ಳೋಣ. ಮೊದಲನೆಯದಾಗಿ, ಬಾತ್ರೂಮ್ ಎಂದರೇನು? ಸ್ನಾನಗೃಹವು ಸ್ನಾನದ ಸ್ಥಳವಾಗಿದೆ. ಕಮೋಡ್ ಅಥವಾ ಟಾಯ್ಲೆಟ್ ಸೀಟ್ ಇರುವುದಿಲ್ಲ. ಅನೇಕ ಜನರು ತಮ್ಮ ಸ್ನಾನಗೃಹಗಳಲ್ಲಿ ಕಮೋಡ್ಗಳನ್ನು ಇರಿಸುವುದಿಲ್ಲ. ಬಾತ್ರೂಮ್ ಶೌಚಾಲಯಕ್ಕಿಂತ ಸಂಪೂರ್ಣವಾಗಿ ಭಿನ್ನವಾಗಿರುವುದೇ ಇದಕ್ಕೆ ಕಾರಣ. ಸ್ನಾನಗೃಹವು ನೀವು ಸಂಪೂರ್ಣ ಸ್ನಾನದ ಸೌಲಭ್ಯಗಳನ್ನು ಪಡೆಯುವ ಸ್ಥಳವಾಗಿದೆ. ಇಲ್ಲಿ ಸೋಪು, ಕೊಳಾಯಿ, ಬಕೆಟ್, ಶವರ್, ಬಾತ್ ಟಬ್ ಎಲ್ಲವೂ ಇರುತ್ತದೆ. ಸ್ನಾನಗೃಹಗಳನ್ನು ಪುರುಷರು ಮತ್ತು ಮಹಿಳೆಯರು ಬಳಸಬಹುದು, ಆದರೆ ಶೌಚಾಲಯಗಳು ಪುರುಷರು ಮತ್ತು ಮಹಿಳೆಯರಿಗೆ ಪ್ರತ್ಯೇಕವಾಗಿರುತ್ತದೆ. ಹೀಗಾಗಿ ಬಾತ್ರೂಮ್ ಎಂದರೆ ಈ ಕೆಲ ವಿಚಾರಗಳನ್ನು ಮಾತ್ರ ಹೊಂದಿರುತ್ತದೆ. ವಾಶ್ ರೂಮ್ ಎಂದರೇನು? ವಾಶ್ರೂಮ್ ಎಂದರೆ ವಾಶ್ ಬೇಸಿನ್, ಟಾಯ್ಲೆಟ್ ಸೀಟ್, ಕನ್ನಡಿ, ಬಟ್ಟೆ ಬದಲಾಯಿಸುವ ಪ್ರದೇಶ ಇತ್ಯಾದಿಗಳನ್ನು ಕಾಣುವ ಕೋಣೆಯಾಗಿದೆ. ಆದರೆ ಸ್ನಾನದ ಸೌಲಭ್ಯ ಇರುವುದಿಲ್ಲ. ಮಾಲ್ಗಳು, ಕಚೇರಿಗಳು, ಸಿನಿಮಾ ಹಾಲ್ಗಳಲ್ಲಿ ಕೇವಲ ವಾಶ್ರೂಮ್ಗಳಿರುತ್ತದೆ. ಸ್ನಾನಗೃಹಗಳಿರುವುದಿಲ್ಲ. ನೀವು ಇಲ್ಲಿ ಎಲ್ಲಿಯೂ ಸ್ನಾನದ ತೊಟ್ಟಿ ಅಥವಾ ಶವರ್ ಸೌಲಭ್ಯವನ್ನು ಕಾಣುವುದಿಲ್ಲ. ಸಾಮಾನ್ಯವಾಗಿ, ಮಾಲ್ಗಳು, ಕಚೇರಿಗಳು ಪುರುಷರು ಮತ್ತು ಮಹಿಳೆಯರಿಗೆ ಪ್ರತ್ಯೇಕ ವಾಶ್ರೂಮ್ಗಳನ್ನು ಹೊಂದಿರುತ್ತವೆ. ರೆಸ್ಟ್ರೂಮ್ ಎಂದರೇನು? ಇದೊಂದು ಅಮೆರಿಕನ್ ಪದವಾಗಿದೆ. ವಿದೇಶದಲ್ಲಿ, ವಿಶೇಷವಾಗಿ ಅಮೆರಿಕಾದಲ್ಲಿ ಜನರು ರೆಸ್ಟ್ರೂಮ್ಗಳನ್ನು ವಿಶ್ರಾಂತಿ ಕೊಠಡಿ ಎಂದು ಕರೆಯುತ್ತಾರೆ. ನಮ್ಮ ದೇಶದಲ್ಲಿ ವಾಶ್ ರೂಮ್ ಎಂಬ ಪದವನ್ನು ರೆಸ್ಟ್ ರೂಮ್ ಎನ್ನುವುದಕ್ಕಿಂತ ಹೆಚ್ಚಾಗಿ ಬಳಸುತ್ತಾರೆ. ವಾಶ್ರೂಮ್ ಅನ್ನು ಬ್ರಿಟಿಷ್ ಇಂಗ್ಲಿಷ್ನಲ್ಲಿ ಹೆಚ್ಚು ಸೂಕ್ತವೆಂದು ಪರಿಗಣಿಸಲಾಗಿದೆ, ಇದು ಭಾರತದಲ್ಲಿಯೂ ಸಹ ಪ್ರಚಲಿತವಾಗಿದೆ. ಅದೇ ರೀತಿ, ಅನೇಕ ಪಂಚತಾರಾ ಹೋಟೆಲ್ಗಳು ಮತ್ತು ಮಾಲ್ಗಳಲ್ಲಿಯೂ ರೆಸ್ಟ್ರೂಮ್ ಪದವನ್ನು ಮಾತನಾಡುವ ಮತ್ತು ಬರೆಯುವ ಪ್ರವೃತ್ತಿ ಹೆಚ್ಚಾಗಿದೆ.
ಶೌಚಾಲಯ ಎಂದರೇನು? ಟಾಯ್ಲೆಟ್ ಆಸನದ ಸೌಲಭ್ಯವನ್ನು ನೀವು ಪಡೆಯುವ ಸ್ಥಳವನ್ನು ಶೌಚಾಲಯವಾಗಿದೆ. ಅಲ್ಲಿ ನೀವು ಮಲಮೂತ್ರ ವಿಸರ್ಜನೆ ಮಾಡಬಹುದು. ಬಟ್ಟೆ ಬದಲಾಯಿಸುವ ಮತ್ತು ಕೈ ತೊಳೆಯುವ ಸೌಲಭ್ಯಗಳು ಇಲ್ಲಿ ಸಿಗುವುದು ಅಪರೂಪ. ಹಲವು ಬಾರಿ ಪ್ರಯಾಣಿಸುವಾಗ ದಾರಿಯುದ್ದಕ್ಕೂ ನಿರ್ಮಿಸಿದ ಶೌಚಾಲಯಗಳನ್ನು ನೋಡಿರುತ್ತೀರಿ. ಇಲ್ಲಿ ರೆಸ್ಟ್, ಸ್ನಾನ ಸೇರಿದಂತೆ ಕೆಲ ವಿಚಾರಗಳನ್ನು ಮಾಡಲಾಗದು. ಇದಾಗಿತ್ತು ಬಾತ್ ರೂಂ, ವಾಶ್ ರೂಂ, ರೆಸ್ಟ್ ರೂಂ ಹಾಗೂ ಟಾಯ್ಲೆಟ್ ನಡುವಿನ ವ್ಯತ್ಯಾಸ. ಇದಕ್ಕೆ ಸಂಬಂಧಪಟ್ಟ ಸಂದೇಹಗಳಿದ್ದಲ್ಲಿ ಕಮೆಂಟ್ ಮಾಡಿ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ವಂದನೆಗಳು.
Audio Jungle.